ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ site ಹತ್ರ ಹೋಗೋಣ ಬನ್ನಿ. ನಾನು ಒಂದ್ಸರಿ ಹೇಳಿದ್ದೆ ಅಲ್ವಾ, ಗಾರ್ಡನ್ ಮಾಡಬೇಕು ಸೈಟಲ್ಲಿ, ನಾವು ಹೊಸ site ತಗೊಂಡ್ವಾ ಅಂತ ಕೇಳಿದ್ದೆ. ಇವಾಗ ಅಲ್ಲಿ ಕ್ಲೀನೆಲ್ಲ ಮಾಡಿದ್ದಾಯಿತು. ಕ್ಲೀನ್ ಮಾಡಿ ಬೆಂಕಿ ಹಾಕಿಬಿಟ್ಟು ಎಲ್ಲ ಸುಟ್ಟಿ ಎಲ್ಲ ನೀಟ್ ಮಾಡಿದ್ದಾಯಿತು. ಹಾಗೆ ಅಲ್ಲೊಂದು ಕುಂಬಳ ಬಳ್ಳಿ ಹುಟ್ಕೊಂಡಿದೆ. ಕ್ಲೀನೆಲ್ಲ ಮಾಡಿದ್ಮೇಲೆ ಒಂದು ಕುಂಬಳ ಬಳ್ಳಿ ಹುಟ್ಕೊಂಡಿದೆ, ಹಾಗೆ ಒಂದು ತುಳಸಿ ಗಿಡ ಹುಟ್ಕೊಂಡಿದೆ. ಇವಾಗ ಅದನ್ನು ಬಿಟ್ಟು ಅಕ್ಕಪಕ್ಕ ಇರೋ ಎಲ್ಲ ಕಸಗಳಿಗೂ ಕೂಡ ಬೆಂಕಿ ಹಾಕಿದ್ದಾಗಿದೆ. ಯಾಕೆಂದರೆ ಖಾಲಿ site ಅಂದರೆ ಗೊತ್ತಿರುತ್ತಲ್ಲ ನಿಮಗೆ, ಅಲ್ಲಿ ಎಲ್ಲ ಕಸ ತಂದು ಹಾಕ್ತಾರೆ. ಬೆಂಗಳೂರು ಕಡೆ ಅಂತೂ ಕೆಟ್ಟ ಕೆಟ್ಟ ಗಲೀಜು ಗಲೀಜು ಕಸ ಎಲ್ಲ ಹಾಕಿದರು. ಅದಕ್ಕೆ ಅದನ್ನ ಎತ್ತಿ ಹಾಕೋದಂತೂ ಸುಲಭ ಇರಲಿಲ್ಲ. ಅದಕ್ಕೆ ಸ್ಯಾನಿಟರಿ ಪ್ಯಾಡ್ಗಳೆಲ್ಲ ಹಾಕಿದರು. ಅದು ತುಂಬ ಗಲೀಜಲ್ವ, ಅದನ್ನೆಲ್ಲ ಎತ್ತಾಕೋದು ತುಂಬ ಕಷ್ಟ. ಅದಕ್ಕೋಸ್ಕರ ಅಲ್ಲಿ ಬೆಂಕಿ ಹಾಕೆಲ್ಲ ಸುಟ್ಟಿದ್ದಾಯಿತು. ಇವಾಗ ಬನ್ನಿ ಹೋಗೋಣ, ತೋರಿಸ್ತೀನಿ ನಿಮಗೆ. ಅಲ್ಲಿ ರೆಡಿ ಆಗ್ತಾಯಿದೆ. ಆಮೇಲೆ ಅಲ್ಲಿ ಯಾವ್ಯಾವ ಗಿಡಗಳನ್ನು ಹಾಕ್ತೀನಿ, ಹೇಗೆ ಬೆಳೆಸ್ತೀನಿ ಅದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಗಾರ್ಡನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ತುಳಸಿ ಗಿಡ ಇದೆ ಅಲ್ಲಿ. ತುಳಸಿ ಗಿಡ ಹುಟ್ಕೊಂಡಿದೆ, ಅದಾಗಿ ಹುಟ್ಕೊಂಡಿರೋದು ಅಲ್ಲಿ. ತುಂಬ ಖುಷಿ ಆಗ್ತಿದೆ. ಗಾರ್ಡನ್ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೇ ತುಳಸಿ ಮತ್ತು ಕುಂಬಳಬಳ್ಳಿ ಎರಡು ಕೂಡ ಅಲ್ಲಿ ಆಲ್ರೆಡಿ ಇದೆ. ಅದನ್ನ ಏನೂ ಮಾಡೋಕ್ಕೋಗಲ್ಲ. ಇನ್ನು ಅಕ್ಕಪಕ್ಕ ಎಲ್ಲ ಸ್ವಲ್ಪ ಮಣ್ಣೆಲ್ಲ ಅಗದು ಬಿಟ್ಟು ಎಲ್ಲ ರೆಡಿ ಮಾಡಿ ತರಕಾರಿ ಇದೆಲ್ಲ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಸುತ್ತಲೂ ಗಿಡಗಳನ್ನು ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಹೂವಿನ ಗಿಡ, ದಾಸವಾಳ, ನಾಗಚಂಪ ಈ ರೀತಿ ಗಿಡಗಳೆಲ್ಲ ಹಾಕಬೇಕು, ಪೂಜೆಗೆಲ್ಲ ಆಗುತ್ತೆ ಅಂತೇಳಿ. ಹಾಗೆಯೇ ಮತ್ತೆ ಖಾಲಿ ಜಾಗದಲ್ಲಿ ಮತ್ತಿರುತ್ತಲ್ಲ, ಆ ಜಾಗದಲ್ಲೆಲ್ಲ ತರಕಾರಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಲ್ಲಿ ಗಿಡಗಳೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಹಾಕೋದಂತ. ತರಕಾರಿ ಎಲ್ಲ ಸೀಡ್ಸ್ ಎಲ್ಲ ತರಿಸಿದ್ದೀನಿ ಊರಿಂದ, ಆದರೆ ದಸರಾ ಆಗಬೇಕು ಹಾಕೋದಕ್ಕೆ. ಹಾಗೆ ಸುಮಾರು ಕೆಲವೊಂದಿಷ್ಟು ಗಿಡಗಳೆಲ್ಲ ಹಾಕೋಣ, ಹೂವಿನ ಗಿಡ ಅಂತ ಅಂದ್ಕೊಂಡಿದ್ದೀನಿ. ಹೂವಿನ ಗಿಡ ಎಲ್ಲ ಹೀಗೆ ಹಾಕ್ತೀನಿ, ತರಕಾರಿ ಎಲ್ಲ ಆಮೇಲೆ ನಾನು ಊರಿಗೆಲ್ಲ ಹೋಗಿ ಬಂದಮೇಲೆ ಹಾಕ್ತೀನಿ. ಅದು ದೊಡ್ಡ site, ಅದು 60-40 site, ಅದು ತುಂಬ ದೊಡ್ಡದಾಗಿದೆ ಸೈಟು. ಅಂದರೆ ಜಾಗ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಅರಿಶಿನ ಎಲ್ಲ ಹಾಕಬೇಕಂತಿದೆ, ಅರಿಶಿನ, ಹಸಿ ಶುಂಠಿ ಎಲ್ಲ. ಬನ್ನಿ ಹೋಗೋಣ, ಅಲ್ಲಿ ಕೆಲಸ ನಡೀತಾ ಇದೆ. ಯಾಕೆಂದರೆ ಆಚೆಯಿಂದ ಯಾರು ಒಳಗಡೆ ಎಲ್ಲ ಬಂದು ಕೀಳಬಾರ್ದಲ್ಲ ಎಲ್ಲನೂ, ಅದಕ್ಕೋಸ್ಕರ ಅಲ್ಲಿ ಸುತ್ತಲೂ ರೆಡಿ ಮಾಡ್ತಾ ಇದ್ದೀವಿ. ಮನೆ ಕಟ್ಟುವಾಗ ಸಾರ್ವೆ, ದೊಡ್ಡ ದೊಡ್ಡ ಕೋಲ್ಗಳೆಲ್ಲ ಸಾರ್ವೆ ಕಟ್ಟಿ ತಂದಿತ್ತಲ್ವ ಅದು, ಮತ್ತು ಶೇಡ್ ನೆಟ್ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ, ಮಾಡಿಸ್ತಾ ಇದ್ದೀವಿ. ನಾನೇ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆಮೇಲೆ ಬೇಡ ನಾನು ಮಾಡಿದೆ ತುಂಬ ಟೈಮ್ ಹಿಡಿಯುತ್ತೆ, ಒಬ್ಬಳೇ ಮಾಡೋದು ಕಷ್ಟ, ಹಾಗೆ ಪಕ್ಕದ ಮನೆಯವ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದರು. ಬೇಡ ಅಂತ ಹೇಳ್ಬಿಟ್ಟು ಈಗ ನಮ್ಮ ಬಿಲ್ಡಿಂಗ್ ಕೆಲಸ ಮಾಡ್ತಿದ್ದವರು ಅವ್ರನ್ನೇ ಕರೆಸ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ಬನ್ನಿ ಹೋಗೋಣ ಅಲ್ಲಿಗೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ತರಕಾರಿಯನ್ನು ಬೆಳೆಸೋದಾಗಿರಲಿ ಅಥವಾ ಹೂವಿನ ಗಿಡವನ್ನು ಬೆಳೆಸೋದಾಗಿರಲಿ, ಮೊದಲು ಮಣ್ಣನ್ನು ಫಲವತ್ತಾಗಿ ಮಾಡ್ಕೋಬೇಕಾಗತ್ತೆ. ಮಣ್ಣು ಫಲವತ್ತಾಗಿಲ್ಲ, ಗಟ್ಟಿಯಾಗಿಬಿಟ್ಟಿದೆ, ಚೆನ್ನಾಗಿಲ್ಲ ಅಂತಂದರೆ ನಾವು ಎಷ್ಟೇ ಕಷ್ಟಪಟ್ಟು ಬೆಳೆಸಿದ್ರೂ ಕೂಡ ಗಿಡ ಚೆನ್ನಾಗಿ ಬರಲ್ಲ, ಹೂವು ಕೂಡ ಚೆನ್ನಾಗಿ ಬಿಡಲ್ಲ. ಹಾಗೆ ತರಕಾರಿನೂ ಅಷ್ಟೇ, ನಾವು ಕಷ್ಟಪಟ್ಟು ಬೆಳೆಸೋದಷ್ಟೇ ಆಗಿರುತ್ತೆ, ಆದರೆ ಚೆನ್ನಾಗಿ ತರಕಾರಿ ಬಿಡಲ್ಲ. ಅದಕ್ಕೋಸ್ಕರ ಮಣ್ಣನ್ನು ಫಲವತ್ತು ಮಾಡ್ಕೋಬೇಕು. ನಾನಿಲ್ಲಿ ಮಣ್ಣನ್ನು ಫಲವತ್ತು ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಸುಡು ಮಣ್ಣನ್ನು ರೆಡಿ ಮಾಡಿಸ್ಕೊಳ್ತಾ ಇದ್ದೀನಿ. ಮೊದಲು ಒಂದಿಷ್ಟು ಮಣ್ಣನ್ನು ಹಾಕ್ಕೋಬೇಕು. ಆನಂತರ ಒಣಗಿದಂಥ ಎಲೆಗಳಿರುತ್ತಲ್ಲ, ಒಣಗಿದಂಥ ಎಲೆಗಳು, ಹಾಗೆಯೇ ಸಗಣಿಯನ್ನೆಲ್ಲ ನಾವು ಒಂದಿಷ್ಟು ಸಗಣಿಯೆಲ್ಲ ತಂದು ಒಣಗಿಸಿ ಬೆರಣಿ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಕಟ್ಟಿಗೆ ಇವೆಲ್ಲ ಹಾಕ್ಕೊಂಡ್ಬಿಟ್ಟು ಸುಡುಮಣ್ಣನ್ನು ಮೊದಲು ರೆಡಿ ಮಾಡ್ಕೋಬೇಕು. ಹಾಗೆ ತೆಂಗಿನಕಾಯಿ ಸಿಪ್ಪೆ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಸುಡುಮಣ್ಣು ಮಾಡುವಾಗ ಹಾಕ್ಕೋಬೇಕು. ಅಡಿಕೆ ಸಿಪ್ಪೆ ಇದ್ದರೆ ಅದು, ತೆಂಗಿನಕಾಯಿ ಸಿಪ್ಪೆ ಆದರೆ ಬೆಂಗಳೂರಲ್ಲೂ ಸಿಗುತ್ತೆ. ಮನೆಯಲ್ಲಿ ಸಿಪ್ಪೆ ಗುಡ್ಕಾಯಿ ತಂದ್ಕೊಂಡಾಗ ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಟೈಮಲ್ಲಿ ತೊಗೊಂಡು ಬಂದಿದ್ದಂಥ ಸಿಪ್ಪೆಗಳು ಕೂಡ ಇತ್ತು. ಅವೆಲ್ಲವನ್ನು ಒಂದು ಕಡೆ ರಾಶಿ ಹಾಕ್ಕೊಂಡ್ಬಿಟ್ಟು ಆನಂತರ ಕಟ್ಟಿಗೆ ಎಲ್ಲ ಹಾಕಿ ಈ ರೀತಿ ಬೆಂಕಿಯನ್ನು ಮಾಡಿಕೊಂಡ್ರೆ ಸುಡು ಮಣ್ಣು ರೆಡಿ ಆಗುತ್ತೆ. ಕೆಳಗಡೆ ಮಣ್ಣು ಕೂಡ ಎಲ್ಲ ಸುಟ್ಟುಬಿಟ್ಟು ತುಂಬ ಚೆನ್ನಾಗಿ ಬೂದಿ ಕೂಡ ರೆಡಿಯಾಗಿರುತ್ತೆ. ಆವಾಗ ಅದನ್ನು ಮಣ್ಣಲ್ಲಿ ಮಿಕ್ಸ್ ಮಾಡಿದ್ರೆ ಅಲ್ಲಿ ಗಿಡಗಳನ್ನು ಬೆಳೆದ್ರೆ ತುಂಬಾ ಚೆನ್ನಾಗಿ ಹೂ ಬಿಡತ್ತೆ, ತರಕಾರಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ ಇಲ್ಲಿ ಕುಂಬಳ ಬಳ್ಳಿ ಎಲ್ಲಿ ಬಿಟ್ಟಿದೆ ಕಾಯಿ? ಇಲ್ಲ ಅಷ್ಟಲ್ಲ, ಇದು ಚಿಕ್ಕ ಕಾಯ ಹೌದಲ್ಲ?
ಇಲ್ಲಿ ಅಲ್ಲ, ಇಲ್ಲಿ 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 ಕೆಳಗೆ ಇಲ್ಲಿ ಒಂದು ಐತೆ ನೋಡಿ.
ದೊಡ್ಡದೇ ಬಿಟ್ಟಿದ್ಯಾ? ಕೆಳಗಿದೆಯಾ? ಓಕೆ ಓಕೆ, ಸುಮಾರು ದೊಡ್ಡದೇ ಬಿಟ್ಟಿದೆ.
ಇದೆಲ್ಲ ಬಿಲ್ಡಿಂಗಿಗೆ ಸಾರ್ವೆ ಕಟ್ಟೋದಿಕ್ಕೆ ಅಂತ ಬಳಸುವಂಥ ಕೋಲ್ಗಳು ಇದು. ಇದು ತುಂಬ ಗಟ್ಟಿ ಇರುತ್ತೆ. ಇದನ್ನ ಸುಮಾರು ಒಂದಿಷ್ಟು ಹಾಗೆ ಇಟ್ಕೊಂಡಿದ್ದಿತ್ತು. ಈಗ ಅದರಿಂದ ಈ ರೀತಿ ಫ್ರೇಮ್ ರೆಡಿ ಮಾಡಿದ್ದಾರೆ, ಸುತ್ತಲೂ ಬಳ್ಳಿಯೆಲ್ಲ ಕಟ್ಟಿಬಿಟ್ಟು. ಅದಾದಮೇಲೆ ಆ ಕಡೆಯಿಂದ ಈ ಕಡೆ ಕಾಣಬಾರ್ದು, ಮತ್ತು ಹಸುಗಳೆಲ್ಲ ಬಂದುಬಿಟ್ರೆ ತರಕಾರಿ ಗಿಡ ಎಲ್ಲ ಹಾಳು ಮಾಡಿಬಿಡುತ್ತೆ. ಅದಕ್ಕೋಸ್ಕರ ಶೇಡ್ ನೆಟ್ಟನ್ನು ಈ ರೀತಿ ಹಾಕ್ಸ್ಕೊಳ್ತಾ ಇರುವಂಥದ್ದು. ಇದು ನೋಡಿ, ಎರಡು ಡಿಫ್ರೆಂಟ್ ಆಗಿದೆ. ಇದು ಸ್ವಲ್ಪ ಅಷ್ಟು ಒಳ್ಳೆ ಕ್ವಾಲಿಟಿ ಅಲ್ಲ, ಸ್ವಲ್ಪ ಜಾಳ ಜಾಳಾಗಿದೆ. ಈ ಸೈಡ್ ಹಾಕಿರೋದು ತುಂಬ ಒಳ್ಳೆ ಕ್ವಾಲಿಟಿ ಇದು. ಈ ಕಡೆಯಿಂದ ಆ ಕಡೆ ಕಾಣಿಸಲ್ಲ, ತುಂಬ ದಪ್ಪ ಆಗಿದೆ ಇದು. ಆ ಕಡೆ ಇರೋದು ಟ್ರಾನ್ಸ್ಪರೆಂಟ್ ಆಗಿದೆ, ಆದರೆ ಇದು ತುಂಬ ದೊಡ್ಡದಿರೋದ್ರಿಂದ ಸ್ವಲ್ಪ ಸಣ್ಣ ಜಾಗಕ್ಕಷ್ಟೇ ಸಾಕಾಗಿತ್ತು. ಅದಕ್ಕೋಸ್ಕರ ಅದನ್ನ ಅಲ್ಲಿ ಹಾಕಿದ್ದಾಯಿತು. ಹಾಗೆ ಇದರಿಂದನೇ ಬಾಗಿಲು ಕೂಡ ಮಾಡ್ಕೊಂಡಿದ್ದಾಗಿದೆ. ಇದೆಲ್ಲ ಕಡೆ ಕಟ್ಟಿಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಒಳಗೆ ಹೋಗೋದಕ್ಕೆ ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡಿದ್ದೀವಿ ನೋಡಿ. ಈ ರೀತಿ ಕಟ್ಕೊಂಡ್ಬಿಟ್ರೆ ಆಯಿತು, ಬೇಕಾದಾಗ ಬಿಚ್ಕೊಳ್ಳೋದು ಅದನ್ನ.
ತುಂಬ ಗಟ್ಟಿ ಬರುತ್ತೆ ಈ ರೀತಿ ಕಟ್ಕೊಂಡ್ರೆ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಕುಂಬಳ ಬಳ್ಳಿಗೆ ಒಂದು ಚಪ್ರ ಮಾಡಿಕೊಡಿ ಅಂತ ಹೇಳಿದೆ. ಇಲ್ಲೊಂದು ಚಪ್ರ ಕೂಡ ರೆಡಿ ಆಯಿತು ನೋಡಿ ಕುಂಬಳ ಬಳ್ಳಿಗೆ. ಇಲ್ಲಿ ಸುಡುಮಣ್ಣು ಕೂಡ ರೆಡಿಯಾಗಿದೆ. ಎಲ್ಲ ಕೆಳಗಡೆದು ಮೇಲೆ, ಮೇಲಿಂದ ಕೆಳಗೆ ಮಾಡ್ತಾ ಇರಬೇಕು, ಯಾಕೆಂದರೆ ಎಲ್ಲ ಮಣ್ಣು ಕೂಡ ಸುಡಬೇಕು ಇಲ್ಲಿ. ಅದಕ್ಕೋಸ್ಕರ ಗಲೀಜು, ಕಸ, ಕವರ್ ಇದೆಲ್ಲ ಇತ್ತಲ್ಲ, ಅದನ್ನ ಸಪ್ರೇಟ್ ಇನ್ನೊಂದು ಕಡೆ ಬೆಂಕಿ ಹಾಕಿದ್ದಾಯಿತು. ಇದು ಗೊಬ್ಬರಕ್ಕೆ ಅಂತ ರೆಡಿ ಮಾಡಿರೋದು. site ಹೀಗೆ ಖಾಲಿ ಇದ್ಬಿಟ್ರೆ ಎಲ್ಲರೂ ಕಸ ತಂದ್ಬಿಟ್ಟು ಇಲ್ಲೇ ಒಗೆಯೋದು. ಬೆಳಿಗ್ಗೆ ಗಾಡಿ ಬಂದು ಎಷ್ಟೇ ಸೌಂಡ್ ಮಾಡಲಿ, ಏನೇ ಮಾಡಿದ್ರೂ ಕೂಡ ಕೊನೆಗೆ ತಂದು ಖಾಲಿ ಸೈಟಿಗೆ ಕಸ ಹಾಕೋದು. ಇದು ಬೆಂಗಳೂರು ಜನರ ಒಂದು ಗುಣ ಅಂತ ಹೇಳಬಹುದು. ಹಾಗೆ ಕುಂಬಳಬಳ್ಳಿಯನ್ನು ನಾವು ಬೆಳೆಸಬಾರ್ದು ಅಂತ ಹೇಳ್ತಾರೆ. ಅದೇ ಹುಟ್ಟಿ ಬೆಳೆದ್ರೆ ಮಾತ್ರ ತುಂಬ ಒಳ್ಳೆಯದು. ಯಾಕೆಂದರೆ ಇದು ಬಲಿಗೆಲ್ಲ ಬಳಸುವಂಥ ಕುಂಬಳಕಾಯಿ ಅಲ್ವಾ, ಅದಕ್ಕೋಸ್ಕರ ಇದನ್ನು ನಾವಾಗಿಯೇ ಬೆಳೆಸಬಾರ್ದು ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ವ, ಆ ಓಮೆನಿ ಕೂಡ ನಮ್ಮದೇನೆ ಅದು. ನೀವು ಕೂಡ ಗಿಡಗಳನ್ನು ಬೆಳೆಸುವಾಗ ಈ ರೀತಿ ಸುಡುಮಣ್ಣನ್ನು ರೆಡಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಈ ಸೇವಂತಿಗೆ ಗಿಡಕ್ಕಿರ್ಬೋದು, ದಾಸವಾಳ ಇವೆಲ್ಲಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಹುಳಗಳ ಬಾಧೆ ಕೂಡ ಗಿಡಗಳಿಗೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ ಸುಡುಮಣ್ಣನ್ನು ಹಾಕೋದ್ರಿಂದ. ಇದನ್ನು ಬಿಸಿ ಬಿಸಿ ಇರುವಾಗೆಲ್ಲ ಮತ್ತು ಗಿಡಕ್ಕೆ ಹಾಕೋಕ್ಕೆ ಹೋಗಬಾರ್ದು. ಇದನ್ನ ಸ್ವಲ್ಪ ದಿನ ಆದಮೇಲೆ ಹಾಕಬೇಕು. ಮಣ್ಣಿಗೆ ಮಿಕ್ಸ್ ಮಾಡೋದಾದರೆ ನಾವು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ನೋಡಿ, ಇಲ್ಲಿ ತುಳಸಿ ಕೂಡ ಹುಟ್ಕೊಂಡ್ಬಿಟ್ಟು ಇಷ್ಟು ದೊಡ್ಡ ಗಿಡ ಆಗಿದೆ.